Hi friends, welcome to back Madhu Bijapur mini vlog. ಈ ಶಾರ್ಟ್ ವ್ಲಾಗ್ ನಾ ಏನು ಹೇಳಕ್ಕೆ ಬಂದೀನಪ್ಪ ಅಂತಂದ್ರೆ, ಯಾರೆಲ್ಲ ಚಾನಲ್ನ ವಿಸಿಟ್ ಮಾಡಿಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ ವಿಸಿಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಎಲ್ಲರೂ ವ್ಲಾಗ್ಗಳು ಹಿಂಗೆ ಆಗತ್ತಿದೋ ಗೊತ್ತಿಲ್ಲ ಅಂದ್ರೆ ಚಾನಲ್ ಒಳಗೆ, ಬಟ್ ನನ್ನ ಚಾನಲ್ ಒಳಗೆ ಏನಪ್ಪ ಅಂತಂದ್ರೆ 400 ವ್ಯೂಸ್ ಆಗಿರ್ತಾವೆ, 200 ಲೈಕ್ಸ್ ಆಗಿರ್ತಾವೆ, ಸಬ್ಸ್ಕ್ರೈಬ್ ಮಾತ್ರ ಒಂದಾಗಿರ್ತದೆ. ಹಿಂಗೆ ಮಾಡೋಕ್ಕೆ ಹೋಗಬೇಡ್ರಿ. ಯಾರೆಲ್ಲ ಚಾನಲ್ನ ವಿಸಿಟ್ ಮಾಡಿರ್ತೀರಿ, ವ್ಲಾಗ್ನ ನೋಡಿರ್ತೀರಿ, ಪ್ಲೀಸ್ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮದು ಲೈಕು ಕಮೆಂಟ್ಸು ನಮ್ಗೇನು ಹೋಪ್ ಕೊಡ್ತದಪ್ಪ ಅಂತಂದ್ರೆ, ನಿಮ್ಮ ಲೈಕಿಂದ ನಾ ಮಾಡಿರೋ ವಿಡಿಯೋ ಕಂಟೆಂಟನ್ನು ಅಂದ್ರೆ ಮಾಡಿರೋ ಈ ವಿಡಿಯೋ ರೀತಿ ಚೆನ್ನಾಗೈತೆ ಅನ್ನೋದು ಗೊತ್ತಾಗುತ್ತೆ. ಸೆಕೆಂಡ್ ಒನ್, ನೀವು ಕಮೆಂಟ್ ಮಾಡಿದಂದ್ರೆ ನಿಮಗೆ ಇದ್ರೊಳಗೆ ಏನು ಪಸಂದ್ ಬಂದಿದೆ, ಏನು ಪಸಂದ್ ಬಂದಿಲ್ಲ ಅನ್ನೋದು ನಮ್ಗೆ ತಿಳ್ಕೊಳಕ್ಕೆ ಅರ್ಥ ಆಗುತ್ತೆ. ಅಂದ್ರೆ ಮತ್ತೆ ನಾವು ಮುಂದಿನ ವಿಡಿಯೋದಾಗ ಈ ಥರ ತಪ್ಪು ಮಾಡಬಾರ್ದು, ಇದನ್ನು ಈ ಥರ ಹಾಕಬಾರ್ದು ಅನ್ನೋದು ಗೊತ್ತಾಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂದರೆ ನಮ್ಮ ಚಾನಲ್ ನಿಮ್ಗೆ ಪಸಂದ್ ಬಂದೈತೆ ಅನ್ನೋದು ಅರ್ಥ ಆಗುತ್ತೆ. ಸೊ ಪ್ಲೀಸ್ ಈ ಮೂರನ್ನು ಮಾತ್ರ ಮರಿಬೇಡ್ರಿ, like, subscriber, comment. So please ಯಾರೆಲ್ಲ ಚಾನಲ್ ವಿಸಿಟ್ ಮಾಡಿಲ್ಲ, ಪ್ಲೀಸ್ ವಿಸಿಟ್ ಮಾಡಿರಿ. ಯಾರಿಗೆಲ್ಲ ನಮ್ಮ ಚಾನಲ್ ಒಳಗೆ ಏನು ಇಷ್ಟ ಆಗೈತೆ ಅನ್ನೋದು ಕಮೆಂಟ್ ಮಾಡಿರಿ. ಸೊ ಮುಂದಿನ ವಿಡಿಯೋದಾಗ ಮತ್ತೆ ಹೆಂಗೆಲ್ಲ ಮಾಡ್ಬೋದು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ನಾ ಇನ್ನೂ ಸ್ವಲ್ಪ ವಿಡಿಯೋದಾಗ ಚೇಂಜಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಕಾರಣದಿಂದ ಮಾಡೋಕ್ಕಾಗ್ತಿಲ್ಲ. ಸೊ I hope ಮುಂದಿನ ವಿಡಿಯೋನ ಮತ್ತೆ ಸ್ವಲ್ಪ ಚೇಂಜಸ್ ತೊಗೊಂಬರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. So thank for watching.